ಸರ್ವಸ್ವರೂಪೆ ಸರ್ವೇಶೆ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಶ್ರೀಮದ್ ದೇವಿ ಭಾಗವತದ ಪ್ರಥಮ ಸ್ಕಂದದಲ್ಲಿ ಹೇಳಲಾಗಿರುವ ಹಯಗ್ರೀವ ದಾನವನ ವಧೆಯ ಕಥೆಯನ್ನು ನಾನು ಇಂದು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಭಗವಾನ್ ವಿಷ್ಣುವು ಪರಮ ತೇಜಸ್ವಿಯಾಗಿದ್ದು ದೇವತೆಗಳ ದೇವನಾಗಿದ್ದನು. ಅವನು ಸಾವಿರಾರು ವರ್ಷಗಳವರೆಗೆ ದಾನವರೊಡನೆ ಯುದ್ಧ ಮಾಡಿ ದಣಿದು ವಿಶ್ರಾಂತಿಗಾಗಿ ವೈಕುಂಠ ಲೋಕಕ್ಕೆ ಬಂದನು. ಅವನು ವಿಶ್ರಾಂತಿ ಹೊಂದತೊಡಗಿದಾಗ ಘೋರ ನಿದ್ರೆಗೊಳಗಾದನು. ಆಗ ಅವನು ತನ್ನ ಧನುಸ್ಸನ್ನು ತಲೆಯ ಆಸರವಾಗಿಟ್ಟು ಮಲಗಿದನು. ಅದೇ ಸಮಯದಲ್ಲಿ ಬ್ರಹ್ಮ, ಶಂಕರ, ಇಂದ್ರ ಮೊದಲಾದ ದೇವತೆಗಳು ಒಂದು ಮಹಾಯಜ್ಞವನ್ನು ನೆರವೇರಿಸುವ ವಿಚಾರವನ್ನು ಕೈಗೊಂಡರು. ಶ್ರೀಹರಿಯ ಒಪ್ಪಿಗೆಯನ್ನು ಸಲಹೆಯನ್ನು ಪಡೆಯಬೇಕೆಂಬ ವಿಚಾರದಿಂದ ಅವರೆಲ್ಲರೂ ವೈಕುಂಠಕ್ಕೆ ಬಂದರು. ಯಜ್ಞೇಶ್ವರ ಭಗವಾನ್ ಶ್ರೀಹರಿಯು ಯೋಗ ನಿದ್ರಾ ವಶನಾದುದರಿಂದ ದೇವತೆಗಳಿಗೆ ಅವನ ದರ್ಶನವಾಗಲಿಲ್ಲ. ಇದರಿಂದ ಎಲ್ಲ ದೇವತೆಗಳು ಚಿಂತಾಗ್ರಸ್ತರಾದರು. ಆಗ ದೇವೇಂದ್ರನು ಬ್ರಹ್ಮ, ಶಂಕರ ಮೊದಲಾದ ದೇವರುಗಳನ್ನು ಉದ್ದೇಶಿಸಿ ಭಗವಾನ್ ವಿಷ್ಣುವಿನ ನಿದ್ರಾಭಂಗ ಮಾಡುವುದು ಅವಶ್ಯವಾಗಿದೆ, ಅವನ ಸಲಹೆ ಪಡೆಯದೆ ಯಜ್ಞಾರಂಭ ಮಾಡುವುದು ಅನುಚಿತ ಎಂಬುದಾಗಿ ಹೇಳಿದನು. ಶಂಕರನು ಎಲ್ಲ ದೇವತೆಗಳನ್ನು ಕುರಿತು, ದೇವತೆಗಳೇ, ಯಾರ ನಿದ್ರೆಯನ್ನು ಭಂಗಗೊಳಿಸಬಾರದು. ವಿಷ್ಣುವು ಯೋಗಾನಿದ್ರಾ ವಶನಾಗಿದ್ದಾನೆ, ಅವನು ಸಮಾಧಿಯಲ್ಲಿರುವನು. ಧ್ಯಾನಮಗ್ನನಾದ ಶ್ರೀಮನ್ನಾರಾಯಣನನ್ನು ಜಾಗೃತೆಗೊಳಿಸುವುದು ಅನುಚಿತವಾಗಿದೆ. ಆದರೆ ಯಜ್ಞಾರಂಭಕ್ಕಾಗಿ ಇವನನ್ನು ಜಾಗೃತಗೊಳಿಸಬೇಕಾಗಿದೆ. ಈ ಬಗ್ಗೆ ನೀವೆಲ್ಲರೂ ಯೋಚಿಸಬೇಕು ಎಂಬುದಾಗಿ ಹೇಳಿದನು. ಆಗ ಭಗವಾನ್ ಬ್ರಹ್ಮದೇವನು ಸ್ವಲ್ಪ ಆಲೋಚನೆಯನ್ನು ಮಾಡಿ, ಶ್ರೀಮನ್ನಾರಾಯಣನು ತನ್ನ ಪ್ರಚಂಡ ಧನುಸ್ಸಿನ ಆಶ್ರಯವನ್ನು ಹೊಂದಿ ಧ್ಯಾನಮಗ್ನನಾಗಿರುವನು. ನಾನು ವವ್ರಿಕೆಯನ್ನು ನಿರ್ಮಿಸಿ ಅದರಿಂದ ಬಿಲ್ಲಿನ ಹೆದೆಯನ್ನು ಕತ್ತರಿಸುವಂತೆ ಮಾಡುವೆನು. ಆ ಆಘಾತದಿಂದ ವಿಷ್ಣುವು ಎಚ್ಚರವಾಗುವನು ಎಂದು ಹೇಳಿ ವವ್ರಿಕ್ರಿಮಿಯನ್ನು ನಿರ್ಮಾಣ ಮಾಡಿದನು. ಅದು ಬ್ರಹ್ಮನ ಪ್ರೇರಣೆಯಂತೆ ಧನುಸ್ಸಿನ ಪ್ರತ್ಯಂಜೆಯನ್ನು ಕತ್ತರಿಸಿತು. ಕೂಡಲೇ ಭಯಂಕರವಾದ ಶಬ್ದವಾಯಿತು. ಪ್ರಪಂಚ ಕತ್ತಲಾಯಿತು. ಧನುಸ್ಸು ಕತ್ತರಿಸಲ್ಪಟ್ಟಿತು. ಎಲ್ಲ ಕಡೆಯಲ್ಲಿ ಅಂಧಕಾರವು ಪಸರಿಸಿತು. ದೇವತೆಗಳೆಲ್ಲರೂ ಭಯಭೀತರಾದರು.
ಪ್ರತ್ಯಂಚಾಘಾತದಿಂದ ಭಗವಾನ್ ವಿಷ್ಣುವಿನ ಶಿರವು ಕತ್ತರಿಸಲ್ಪಟ್ಟಿತು. ಅದು ಸಮುದ್ರದಲ್ಲಿ ಬಿದ್ದು ಹೋಯಿತು. ವಿಷ್ಣುವಿನ ದಡವು ಮಾತ್ರ ಅಲ್ಲೇ ಉಳಿದಿತ್ತು. ಎಲ್ಲ ದೇವತೆಗಳು ಚಿಂತಾಗ್ರಸ್ತರಾದರು. ಆಗ ಬ್ರಹ್ಮನು ದೇವತೆಗಳನ್ನು ಉದ್ದೇಶಿಸಿ, ಕಾಲ ಭಗವಾನನ ವಿಧಾನವಿದ್ದಂತೆ ಕಾರ್ಯಕ್ರಮಗಳಾಗುವುವು. ಹಿಂದೆ ಕಾಲನ ಪ್ರೇರಣೆಯಂತೆ ಭಗವಾನ್ ಶಂಕರನು ನನ್ನ ಮಸ್ತಕವನ್ನು ಕತ್ತರಿಸಿದನು. ಈಗ ಭಗವಾನ್ ವಿಷ್ಣುವಿನ ಮಸ್ತಕವು ಕತ್ತರಿಸಲ್ಪಟ್ಟಿದೆ. ಶಚೀಪತಿಯಾದ ದೇವರಾಜನ ದೇವರಾಜನು ಕಾಲನ ಪ್ರೇರಣೆಯಿಂದಲೇ ಸಹಸ್ರಾಕ್ಷನಾದನು. ಕಾಲನ ಪ್ರೇರಣೆಯಿಂದ ಅವನು ಸ್ವರ್ಗದಿಂದ ಪತನ ಹೊಂದಿ ಮಾನಸ ಸರೋವರದ ಕಮಲ ನಾಳದಲ್ಲಿ ಅಡಗಿಕೊಳ್ಳಬೇಕಾಯಿತು. ನೀವೆಲ್ಲರೂ ಶೋಕ ಮಾಡದೆ ಸನಾತನಮಯಿಯು ತ್ರಿಮೂರ್ತಿಗಳಿಗೆ ಶಕ್ತಿದಾಯಿನಿಯೂ ಆದ ಮಹಾಮಾತೆಯನ್ನು ಪ್ರಾರ್ಥಿಸಿರಿ. ಭಗವತಿ ಜಗದಂಬೆಯು ನಮ್ಮ ಕಾರ್ಯವನ್ನು ನೆರವೇರಿಸಿಕೊಡುವಳು. ಈ ಆದಿಶಕ್ತಿಯು ಎಲ್ಲ ಕಡೆಗಳಲ್ಲಿಯೂ ವಿರಾಜಮಾನರಾಗಿರುವಳು. ಅವಳು ಜಗತ್ತನ್ನು ಧಾರಣ ಮಾಡಿದವಳು. ತ್ರಿಲೋಕದ ಚರಾಚರ ಪ್ರಾಣಿಗಳು ಅವಳಿಂದಲೇ ಉತ್ಪನ್ನವಾದವು. ಬ್ರಹ್ಮವಿದ್ಯಾ ರೂಪಿಣಿಯಾದ ಮಹಾಮಾಯೆಯ ಪರಮ ಆರಾಧ್ಯ ದೇವತೆಯು ನೀವೆಲ್ಲರೂ ಶ್ರೀದೇವಿಯನ್ನು ಸ್ತುತಿಸಿರಿ ಎಂಬುದಾಗಿ ಹೇಳಿದನು. ಬ್ರಹ್ಮನ ಪ್ರೇರಣೆಯಂತೆ ಎಲ್ಲ ದೇವಾನುದೇವತೆಗಳು ಒಟ್ಟು ಸೇರಿ ಮಹಾಮಾತೆಯಾದ ಭಗ ಭಗವತಿಯನ್ನು ಆರಾಧಿಸತೊಡಗಿದರು. ಭಗವತಿ ಶ್ರೀ ವಿಷ್ಣುವಿನ ಕಾಲಪ್ರೇರಣೆ ಮಸ್ತಕಹೀನವಾಗಿದ್ದು ಈ ಅನ ಅನರ್ಥವು ನಿನಗೆ ತಿಳಿಯದೆ? ನೀನು ಭಗವತಿ ಲಕ್ಷ್ಮೀದೇವಿಯ ಮೇಲೆ ಕೋಪಗೊಂಡಿರುವೆಯಾ? ಅವಳು ಪತಿಹೀನಳಾಗಿರುವುದು ಶುಭವೇ? ಅವಳು ಅಪರಾಧಿನಿಯಾಗಿದ್ದರೂ ನೀನು ಅವಳನ್ನು ಕ್ಷಮಿಸಿ ಶ್ರೀಹರಿಗೆ ಮಸ್ತಕ ಪ್ರದಾನ ಮಾಡು. ಸೃಷ್ಟಿಯ ರಕ್ಷಣೆಯ ಹೊಣೆಯುಳ್ಳ ಶ್ರೀಹರಿಯನ್ನು ಮತ್ತೆ ಅವನ ಕಾರ್ಯದ ಮೇಲೆ ಪ್ರತಿಷ್ಠಾಪನೆಗೊಳಿಸಬೇಕು ಎಂಬುದಾಗಿ ಸ್ತುತಿಸಿದಾಗ ದೇವಾನುದೇವತೆಗಳ ಸ್ತುತಿಯಿಂದ ಭಗವತಿಯು ಪ್ರತ್ಯಕ್ಷರಾದಳು. ಆ ಬಳಿಕ, ದೇವತೆಗಳೇ, ನೀವು ಚಿಂತಿಸಬೇಕಾದುದಿಲ್ಲ. ನಿಮ್ಮ ನಿಮ್ಮ ಕೆಲಸಗಳಲ್ಲಿ ನೀವು ತೊಡಗಿರಿ. ನಿಮ್ಮ ಸ್ಥಾನದಲ್ಲಿ ನೀವು ಪ್ರತಿಷ್ಠರಾಗಿರಿ. ವೇದಗಳು ಮಾಡಿದ ಸ್ತುತಿಯಿಂದ ನಾನು ಪ್ರಸನ್ನಳಾಗಿರುವೆ. ಶ್ರೀವಿಷ್ಣುವಿನ ಭಿನ್ನಮಸ್ತಕನಾದ ಕಾರಣವನ್ನು ವಿವರಿಸುವೆನು. ಒಂದು ದಿನ ಲಕ್ಷ್ಮೀನಾರಾಯಣನು ಆದಿಶೇಷನ ಮೇಲೆ ಪವ ಪವಡಿಸಿದಾಗ ಶ್ರೀಮನ್ನಾರಾಯಣನು ಲಕ್ಷ್ಮಿಯ ಮುಖವನ್ನು ನೋಡಿ ಗಹಗಹಿಸಿ ನಗತೊಡಗಿದನು. ತನ್ನ ಮುಖವು ಕುರೂಪವಾಗಿ ತೋರಿದ್ದರಿಂದ ಪತಿಯು ನಗುತ್ತಿರುವನೆಂದು ಅವಳು ಬಗೆದಳು. ಅವಳು ಕ್ರೋಧದಲ್ಲಿ ಸಾತ್ವಿಕ ಸ್ಥಿತಿಯು ನಷ್ಟವಾಗಿ ತಮೋಗುಣವು ಆವಿಷ್ಟವಾಯಿತು. ಕೂಡಲೇ ಅವಳು ಶ್ರೀವಿಷ್ಣುವಿಗೆ ನಿನ್ನ ಶಿರವು ಕತ್ತರಿಸಲ್ಪಡಲಿ ಎಂದು ಶಾಪಕೊಟ್ಟಳು. ದೇವತೆಗಳ ಕಲ್ಯಾಣಕ್ಕಾಗಿ ಈ ಘಟನೆ ನಡೆದಿದೆ. ಈಗ ಶ್ರೀಹರಿಯ ಮಸ್ತಕವು ಕ್ಷಾರ ಸಮುದ್ರದಲ್ಲಿರುವವು. ದೇವತೆಗಳೇ, ಪ್ರಸ್ತುತ ಕಾರ್ಯದಿಂದ ನಿಮ್ಮೆಲ್ಲರ ಕಲ್ಯಾಣವಾಗಲಿದೆ. ಹಯಗ್ರೀವನೆಂಬ ದೈತ್ಯನು ಮಹಾಸಮರ್ಥನು. ಅವನು ಸರಸ್ವತೀ ತೀರದಲ್ಲಿ ಕುಳಿತು ನನ್ನ ಏಕಾಕ್ಷರ ಮಂತ್ರದಿಂದ ಮಾಯಾಬೀಜದ ಜಪಾನುಷ್ಠಾನ ಮಾಡಿದನು. ಬಹುಕಾಲದವರೆಗೆ ಮಾಡಿದ ತಪಸ್ಸಿಗೆ ಮೆಚ್ಚಿ ನಾನು ಅವನಿಗೆ ಒಂದು ವಿಶಿಷ್ಟವಾದ ವರವನ್ನು ಕೊಟ್ಟೆನು. ತನ್ನ ಹೆಸರಿನಿಂದ ಮಾತ್ರ ತನಗೆ ಮೃತ್ಯು ಒದಗಬೇಕಲ್ಲದೆ ಬೇರಾರಿಂದಲೂ ತಾನು ಮರಣ ಹೊಂದಬಾರದೆಂದು ಹಯಗ್ರೀವ ದೈತ್ಯನು ವರಯಾಚನೆ ಮಾಡಿರುವನು. ನಾನು ಅವನಿಗೆ ಅದೇ ಬಗೆಯಾಗಿ ವರವನ್ನು ಕೊಟ್ಟೆನು. ದೇವತೆಗಳೇ, ನೀವು ಒಂದು ಕುದುರೆಯ ಶಿರವನ್ನು ಕಡಿದು ಶ್ರೀವಿಷ್ಣುವಿನ ದಡಕ್ಕೆ ಹಚ್ಚಿರಿ. ಭಗವಾನ್ ಹಯಗ್ರೀವನಿಂದ ಹಯಗ್ರೀವ ದಾನವನ ವಧೆಯಾಗಿ ಜಗತ್ತು ನಿಷ್ಕಂಟಕವಾಗುತ್ತದೆ. ಈ ದೇವತಾ ಸಂಕಲ್ಪವು ನೆರವೇರುವುದಕ್ಕೆ ಶ್ರೀವಿಷ್ಣುವಿನ ಶಿರವು ಕತ್ತರಿಸಲ್ಪಟ್ಟಿತು. ಭಗವಾನ್ ಹಯಗ್ರೀವನು ದೈತ್ಯ ಹಯಗ್ರೀವನನ್ನು ಲೀಲಾಜಾಲವಾಗಿ ವಧಿಸುವನು, ನಿಮ್ಮ ಯಜ್ಞ ಕಾರ್ಯವನ್ನು ನಿಷ್ಕಂಟಕಗೊಳಿಸುವನು ಎಂಬುದಾಗಿ ಹೇಳಿದಳು. ಭಗವತಿ ಜಗದಂಬೆಯ ಅಶರೀರವಾಣಿಯನ್ನು ಕೇಳಿ ಎಲ್ಲ ದೇವತೆಗಳು ಹರ್ಷ ನಿರ್ಭರರಾದರು. ಅವರೆಲ್ಲರೂ ಈ ಕಾರ್ಯವು ನೆರವೇರುವಂತೆ ಮಾಡಬೇಕೆಂದು ಭಕ್ತಿಭಾವದಿಂದ ಬ್ರಹ್ಮನನ್ನು ಪ್ರಾರ್ಥಿಸಿದರು. ಆಗ ಬ್ರಹ್ಮನ ಖಡ್ಗದಿಂದ ಒಂದು ಕುದುರೆಯ ಶಿರಚ್ಛೇದ ಮಾಡಿ ಅದನ್ನು ಮಹಾವಿಷ್ಣುವಿನ ದಡಕ್ಕೆ ಅಂಟಿಸಿದನು. ಭಗವತಿಯ ಅನುಗ್ರಹದಂತೆ ಶ್ರೀವಿಷ್ಣುವು ಹಯಗ್ರೀವನಾದನು. ದೇವತೆಗಳೆಲ್ಲ ಜಯಘೋಷ ಮಾಡಿದರು. ಭಗವಾನ್ ಹಯಗ್ರೀವನು ಹಯಗ್ರೀವ ದೈತ್ಯನಿದ್ದಲ್ಲಿಗೆ ಬಂದನು. ಘನಘೋರ ಸಂಗ್ರಾಮವಾಯಿತು. ಬಹುಕಾಲದವರೆಗೆ ಯುದ್ಧವೆಸಗಿದ ಬಳಿಕ ಭಗವಾನ್ ಹಯಗ್ರೀವನು ದೈತ್ಯ ಹಯಗ್ರೀವನ ಶಿರವನ್ನು ಚಕ್ರದಿಂದ ಕತ್ತರಿಸಿದನು. ಕಂಟಕ ಪ್ರಾಯನಾದ ದೈತ್ಯನ ಮರಣದಿಂದ ಜಗತ್ತು ಆನಂದ ಸಾಗರದಲ್ಲಿ ಮುಳುಗಿತು. ದೇವತೆಗಳು ಜರಗಬೇಕಿದ್ದ ಮಹಾಯಜ್ಞವನ್ನು ನೆರವೇರಿಸಿ ಕೃತಾರ್ಥರಾದರು. ಎಲ್ಲರಿಗೂ ನಮಸ್ಕಾರ. ನಾಳೆ ಮಧುಕೈಟಭ ವಧೆಯ ಕಥೆಯನ್ನು ನಾವು ಕೇಳೋಣ.